ಇಂಥ ಉಸಿ ಬಾಂಬ್ನ ನಾವು ದಿನ ಎದುರಿಸ್ತಾ ಇರ್ತೀವಿ. ನಾವೆಲ್ಲ ಪ್ರಾಣದ ಭಯದ ಹಂಗಿದಿದ್ರೆ ಈ ನ್ಯಾಯಾಲಯಗಳಲ್ಲಿ ವಕೀಲರುಗಳಾಗಿ ಸೇವೆ ಸಲ್ಲಿಸ್ತಾ ಇರಲಿಲ್ಲ. ನಾವು ಇಂಥ ಸಾವಿರಾರು ವಿಚಾರಗಳಲ್ಲಿ ನಾವು ಈ ರೀತಿ ಸ- ಒಬ್ಬ ಒಂದು ಸೈನಿಕರ ರೀತಿನಲ್ಲಿ ವಕೀಲರುಗಳು ದಿನನಿತ್ಯ ತಮ್ಮ ಕರ್ತವ್ಯವನ್ನ, ನ್ಯಾಯಾಧೀಶರುಗಳು ಕೂಡ ತಮ್ಮ ನ್ಯಾಯ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅಂಜದೆ ಅಳುಕದೆ ಅವರು ಅವ್ರ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಘಟನೆ ಬರೀ ನ್ಯಾಯಾಂಗ ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ದಾಳಿ ಮಾಡದಂತೆ ಇದೆ. ನಾವು ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಉ- ನ್ಯಾಯಾಧೀಶರುಗಳಿರ್ಬೋದು, ವಕೀಲರುಗಳಿರ್ಬೋದು ವಕೀಲರುಗಳಿರ್ಬೋದು ಈ ರೀತಿ ಬೆದರಿಕೆಗಳಿಗೆಲ್ಲ ನಾವು ಬಗ್ತಕ್ಕಂಥವ್ರು ಅಲ್ಲ. ಶಾಲಾ ಕಾಲೇಜುಗಳ ಮಟ್ಟದಲ್ಲೂ ಶಾ ಮಕ್ಕಳು ಎಲ್ಲ ಓದ್ತಾ ಇರ್ತಾರೆ. ಎಲ್ಲಾ ಕಡೆನೂ ಇಂಥ ದುಷ್ಟ ಮನಸ್ಸುಗಳು ತಲೆ ಹಾಕೋದ್ರಿಂದ ನಾವು ದೇಶದ ಜನ, ನಮ್ಮ ಕುಟುಂಬಗಳ ಜೊತೆಗೆ ದೇಶದ ನಾವು ಕೂಡ ಒಂದ್ ರೀತಿಲಿ ಸೈನಿಕರೇ, ಪೊಲೀಸ್ನವರೇ ಬರಬೇಕು, ಸೈನಿಕರೇ ಬರಬೇಕು ಅಂತ ಕಾಯ್ದೆನೆ ನಮ್ಮ ಜವಾಬ್ದಾರಿಗಳನ್ನು ಅರಿತು ಇಂಥ ಮನಸ್ಥಿತಿ ಇರ್ತಕ್ಕಂಥ ಅಥವಾ ಇಂಥ ಗುಂಪುಗಳಿಗೆ ನಾವು ಅನ್ನ ಇಂಥ ಇಂಥವ್ರ ವಿರುದ್ಧ ಯಾವಾಗಲೂ ಜಾಗೃತರಾಗಿರ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ವಿಶೇಷವಾಗಿ ನ್ಯಾಯಾಲಯಗಳಲ್ಲೇ ನ್ಯಾಯಾಲಯಗಳಿಗೆ ಉಸಿ ಬಾಂಬ್ ಕರೆ ಹೋಗಿರ್ತಕ್ಕಂಥದ್ದು. ಈಗ ನಿನ್ನೆ ದಿವಸ ಈ ಆ, ಮೈಸೂರು ನ್ಯಾಯಾಲಯಕ್ಕೆ ಮಾತ್ರ ಈ ಉಸಿ ಬಾಂಬ್ ಕರೆ ಬಂದಿಲ್ಲ. ನಿನ್ನೆ ಧಾರವಾಡ, ಹುಬ್ಳಿ ಧಾರವಾಡಕ್ಕೂ ನ್ಯಾಯಾಲಯದ ನ್ಯಾಯಾಲಯಗಳಿಗೂ ಕೂಡ ಅಲ್ಲಿಯ ರಿಜಿಸ್ಟ್ರಾರ್ಗೆ ಇಮೇಲ್ ಸಂದೇಶ ಹೋಗಿದೆ, ಗದಗಲ್ಲಿ ಹೋಗಿದೆ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ವಿಶೇಷವಾಗಿ ನ್ಯಾಯಾಲಯಗಳಲ್ಲೇ ನ್ಯಾಯಾಲಯಗಳಿಗೆ ಉಸಿ ಬಾಂಬ್ ಕರೆ ಹೋಗಿರ್ತಕ್ಕಂಥದ್ದು. ಸೊ ನಾವು ಒಂದು ಇಮೇಲ್ ಸಂದೇಶ ಬಂದಾಗ ಈಗ ನಾವು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಇಲ್ಲ. ಯಾಕೆಂದರೆ ಮೈಸೂರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಈ ಹಿಂದೆ ಒಂದು ಬಾರಿ ಈ ಕುಕ್ಕರಲ್ಲಿ ಬಾಂಬನ್ನು ಹಾಕಿ ಸಿಡಿಸಿದಂಥ ಉದಾಹರಣೆ ನಮ್ಮ ಮುಂದೆ ಇರುವಾಗ, ಈ ತಕ್ಷಣ ನಮ್ಮ ಜಿಲ್ಲಾ ಮತ್ತು ಪ್ರಧಾನ ನ್ಯಾಯಾಧೀಶರಾದಂಥ ನ್ಯಾಯಾಧೀಶರು ಸಾಹೇಬರು ಇಮಿಡಿಯೇಟಾಗಿ ಎಲ್ಲ ನಮ್ಮ ಮೈಸೂರು ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ವಿಷಯ ಮುಟ್ಟಿಸಿ, ತಕ್ಷಣ ಅವರು ಆ ಎಲ್ಲ ನ್ಯಾಯಾಧೀಶರು ಮತ್ತು ಕಕ್ಷಿದಾರರು ಎಲ್ಲ ವಕೀಲರನ್ನು ಕೂಡ ಹೊರಗಡೆ ಕಳಿಸಿ, ಅವರು ಆದಷ್ಟು ಅದನ್ನು ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಪೊಲೀಸ್ ವ್ಯವಸ್ಥೆನೂ ಕೂಡ ಇಮಿಡಿಯೇಟಾಗಿ ಬಂದು ಎಲ್ಲ ಒಂದು ತಪಾಸಣೆಗಳನ್ನ ಮಾಡಿ ಇದೊಂದು ಹುಸಿ ಕರೆ ಅನ್ನುವಂಥ ಒಂದು ಸಂದೇಶವನ್ನು ಅವರು ಕೊಟ್ಟ ಮೇಲೆ ಆಮೇಲೆ ಎಲ್ಲರ ಮನಸ್ಸು ಕೂಡ ತಿಳಿಯಾಗಿರ್ತಕ್ಕಂಥದ್ದು ನಿನ್ನೆ ನಮಗೆ ಗೊತ್ತಾಗಿದೆ. ನಾನು ನಿನ್ನೆ ದಿವಸ ಮೈಸೂರಲ್ಲಿ ಇರಲಿಲ್ಲ. ಈ ನಾನು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಚುನಾವಣೆಗೆ ಸ್ಪರ್ಧೆ ಮಾಡಿರೋದ್ರಿಂದ ನಾನು ಗುಂಡ್ಲುಪೇಟೆ ತಾಲೂಕು ವಕೀಲರ ಸಂಘದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಇದ್ದೆ. ಆವಾಗ ತಕ್ಷಣ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಅಲ್ಲಿ ಈ ಘಟನೆನ ಖಂಡಿಸಿ ಈ ನ್ಯಾಯಾಲಯಗಳ ಮೇಲೆ ನಡೀತಾ ಇರ್ತಕ್ಕಂಥ ಇಂಥ ವಿಚಾರಗಳನ್ನ ತುರ್ತ ಇಮಿಡಿಯೇಟಾಗಿ ಖಂಡಿಸಿ ಅವರು ಅಲ್ಲೇ ಬಾಯ್ಕಾಟ್ ಮಾಡಿ ನ್ಯಾಯಾಲಯದಿಂದ ಹೊರಗುಳಿತಕ್ಕಂಥ ಕೆಲಸವನ್ನು ಗುಂಡ್ಲುಪೇಟೆಯಲ್ಲೂ ಮಾಡಿದ್ರು. ಅಲ್ಲಿಂದ ನಂಜನಗೂಡಿಗೆ ಹೋಗಿದ್ದೆ. ನಂಜನಗೂಡು ನ್ಯಾಯಾಲಯದಲ್ಲೂ ಕೂಡ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಎಲ್ಲ ಸದಸ್ಯರು ಈ ಘಟನೆನ ಖಂಡಿಸಿ ಅವರು ಕೂಡ ಆ ನ್ಯಾಯಾಲಯದಿಂದ ಹೊರಗುಳಿಬೇಕು ಅನ್ನುವಂಥ ತೀರ್ಮಾನವನ್ನು ನಿನ್ನೆ ಮಾಡಿದ್ರು. ಸೊ ಒಂದು ಹೇಳ್ತಕ್ಕಂಥದ್ದು ನಾನು ಹೇಳ್ತಕ್ಕಂಥದ್ದು ಏನಂದರೆ, ನಿನ್ನೆ ಘಟನೆ ಬರೀ ನ್ಯಾಯಾಂಗ ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ದಾಳಿ ಮಾಡದಂತೆ ಇದೆ. ನಾವು ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ನ್ಯಾಯಾಧೀಶರುಗಳಿರ್ಬೋದು, ವಕೀಲರುಗಳಿರ್ಬೋದು ವಕೀಲರುಗಳಿರ್ಬೋದು ಈ ರೀತಿ ಬೆದರಿಕೆಗಳಿಗೆಲ್ಲ ನಾವು ಬಗ್ತಕ್ಕಂಥವ್ರು ಅಲ್ಲ. ಈ ರೀತಿ ಮನಸ್ಥಿತಿಗಳಿಗೆ ನಾನು ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಂಥ ಹುಸಿ ಬಾಂಬ್ನ ನಾವು ದಿನ ಎದುರಿಸ್ತಾ ಇರ್ತೀವಿ. ನಾವೆಲ್ಲ ಪ್ರಾಣದ ಭಯದ ಹಂಗಿದ್ದಿದ್ರೆ ಈ ನ್ಯಾಯಾಲಯಗಳಲ್ಲಿ ವಕೀಲರುಗಳಾಗಿ ಸೇವೆ ಸಲ್ಲಿಸ್ತಾ ಇರಲಿಲ್ಲ. ನಾವು ಇಂಥ ಸಾವಿರಾರು ವಿಚಾರಗಳಲ್ಲಿ ನಾವು ಈ ರೀತಿ ಸ ಒಬ್ಬ ಒಂದು ಸೈನಿಕರ ರೀತಿಯಲ್ಲಿ ವಕೀಲರುಗಳು ದಿನನಿತ್ಯ ತಮ್ಮ ಕರ್ತವ್ಯವನ್ನು, ನ್ಯಾಯಾಧೀಶರುಗಳು ಕೂಡ ತಮ್ಮ ನ್ಯಾಯ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅಂಜದೆ ಅಳುಕದೆ ಅವರು ಅವ್ರ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಈ ನಿನ್ನೆ ಬರೀ ನ್ಯಾಯಾಲಯಗಳ ಮೇಲೆ ಟಾರ್ಗೆಟ್ ಮಾಡಿರುವಂಥ ಇಂಥ ಮನಸ್ಸುಗಳಿಗೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಅವ್ರಿಗೆ ಅಡ್ಡಿಯಾಗಿದೆ. ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದೆ ಅಂತ ಹೇಳಿದ್ರೆ ಅದು ನ್ಯಾಯಾಂಗ ವ್ಯವಸ್ಥೆಯಿಂದ ಮಾತ್ರ ಮಾತ್ರ ಅಂತಕ್ಕಂಥದ್ದು ಆ ಉಗ್ರ ಮನಸ್ಸುಗಳಿಗೆ ಅರ್ಥ ಆಗಿದೆ. ಈ ದೇಶದ ನೆಲ ಯಾವತ್ತೂ ಉಗ್ರಗಾಮಿಗಳನ್ನ, ಉಗ್ರ ಮನಸ್ಸುಗಳನ್ನ, ಈ ದೇಶದ ಅಸ್ತಿತ್ವವನ್ನು, ಈ ದೇಶದ ಅಸ್ಮಿತೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಈ ದೇಶದ ಜನ ಶಾಂತಿ ಪ್ರಿಯರಾಗಲ್ಲ.
ಈ ದೇಶವನ್ನು ಒಡಿಲಿಕ್ಕೆ ಅಥವಾ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡುಮೇಲು ಮಾಡತಕ್ಕಂಥ ಯಾವುದೇ ಕ್ರಿಯೆಗಳಿಗೆ ಯಾವುದೇ ಮನಸ್ಸುಗಳು, ಅದು ಬಾಹ್ಯ ಶಕ್ತಿಗಳಿರ್ಬೋದು ಅಥವಾ ಬಾಹ್ಯ ಶಕ್ತಿಗಳಿಂದ ಸ್ಫೂರ್ತಿ ಪಡೆದಂಥ ಒಳಗಿನ ಶಕ್ತಿಗಳಿರ್ಬೋದು, ಇಂಥವಕ್ಕೆಲ್ಲ ಬಗ್ತಕ್ಕಂಥ ದೇಶ ನಮ್ಮ ಜನ ಅಲ್ಲ. ನಮ್ಮಲ್ಲಿ ರಾಜಕೀಯವಾಗಿ ಭಿನ್ನತೆಗಳಿರ್ಬೋದು, ದೇಶ ಅಂತ ಬಂದಾಗ ನಾವೆಲ್ಲ ಭಾರತೀಯರು ನೂರ ನಲವತ್ತ ನೂರ ನಲವತ್ತು ಕೋಟಿ ಜನರು ಕೂಡ ಒಂದೇ. ಈ ಹಿಂದೆ ಆ ಮನಸ್ಸುಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಈ ದೇಶದ ಬೇರೆ ಬೇರೆ ಎಲ್ಲೇ ಆಗಲಿ, ರೈಲ್ವೆ ಸ್ಟೇಷನ್ಗಳಲ್ಲಾಗಲಿ, ಬಸ್ ಸ್ಟ್ಯಾಂಡ್ಗಳಲ್ಲಾಗಲಿ, ಸರ್ಕಾರಿ ಕಚೇರಿಗಳಲ್ಲಾಗಲಿ, ಈ ಬಾಂಬನ್ನ ಬೆದರಿಕೆಯನ್ನು ಹಾಕ್ತಕ್ಕಂಥದ್ದು ಅಥವಾ ಬಾಂಬ್ಗಳನ್ನ ಸ್ಫೋಟಿಸ್ತಕ್ಕಂಥದ್ರಿಂದ ಈ ದೇಶದ ಒಂದು ಭದ್ರತೆಯನ್ನು ಅಥವಾ ಭಾರತ ದೇಶಕ್ಕೆ ಏನಾದ್ರ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಏನಾರು ಅವರು ಅಂದ್ಕೊಂಡಿದ್ರೆ ಅವರು ಸ್ವಲ್ಪ ಇತಿಹಾಸವನ್ನು ಕೂಡ ನೋಡಬೇಕಾಗ್ತದೆ. ಈ ಸಾರಿ ಈಗ ನಮ್ಮ ದೇಶದ ಇತಿಹಾಸದಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ನೆನಪಿರ್ಬೇಕು ಅವ್ರು ಅವ್ರಿಗೆ. ಜಲಿಯನ್ ವಾಲಾಬಾಗ್ ದುರಂತ ನಡೆಸಿದಂಥ ಆ ಬ್ರಿಟಿಷ್ ಅಧಿಕಾರಿಗಳಿಗೆ ಈ ದೇಶದ ಸ್ವಾಭಿಮಾನಿ ಯುವಕರು ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ. ನಾವು ಕ್ವಿಟ್ ಇಂಡಿಯಾ ಚಳುವಳಿನ ಇನ್ನೂ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ. ಮಾಡು ಇಲ್ಲ ಮಡಿ ಅನ್ನುವಂಥ ವಿಚಾರಗಳ ಇತಿಹಾಸವನ್ನು ಓದ್ ಬಂದಿರುವಂಥ ಈ ದೇಶದ ಜನ ಇಂಥ ಮನಸ್ಸುಗಳಿಗೆ ಬಗ್ಗಲ್ಲ. ಅವರು ಏನೇ ಇದ್ರೂ ಈ ಆ ರೀತಿ ಸಂಚುಗಳನ್ನ ಏನಾರ ಮಾಡಿ ಈ ದೇಶದ ಜನರನ್ನ ಬೆದರಿಸ್ಬೋದು ಅಥವಾ ಈ ದೇಶದಲ್ಲಿ ರಾಜಕೀಯವಾಗೋ ಅಥವಾ ಇನ್ನೊಂದು ಇನ್ನೊಂದು ರೀತಿನಲ್ಲೋ ಅಸ್ಥಿರತನ ಮೂಡಿಸ್ಬೋದು ಅಂತ ಏನಾರ ಆ ಮನಸ್ಸುಗಳು ಬಯಸಿದರೆ ಅದು ಅವ್ರದ್ದು ಹುಸಿ ಆಗ್ತದೆ ಅವ್ರ ಭಾವನೆಗಳು. ಇದಕ್ಕೆಲ್ಲ ಈ ದೇಶದ ಜನ ಬಗ್ಗಲ್ಲ. ನಾವು ನೂರ ನಲ್ವತ್ತು ಕೋಟಿ ಜನ ಒಂದಾಗಿದ್ದೀವಿ. ನ್ಯಾಯಾಲಯಗಳಿಗೆ ಈ ರೀತಿ ಬೆದರಿಕೆಗಳು ಹಾಕೋದ್ರಿಂದ ನಮ್ಮ ಯಾವುದೇ ವಕೀಲರುಗಳು ಎದುರಲ್ಲ, ಜಗ್ಗಲ್ಲ, ಬಗ್ಗಲ್ಲ. ಯಾಕಂದರೆ ನಾವು ದಿನನಿತ್ಯ ಇಂಥ ಬಾಂಬ್ಗಳ ಜೊತೆಯಲ್ಲೇ ಜೀವನ ಮಾಡ್ತಾ ಇರ್ತೀವಿ. ಅದರಿಂದ ಈಗ ಆದರೂ ಕೂಡ ನಾನು ದೇಶದ ಜನರಲ್ಲಿ, ಇದು ಕರ್ನಾಟಕದಲ್ಲಿ ಮಾತ್ರ ಅಂತ ಭಾವಿಸಬಾರ್ದು, ಇಡೀ ದೇಶದ ಜನ ಎಲ್ಲಾದರೂ ಯಾರಾದರೂ ಅನುಮಾನಾಸ್ಪದವಾಗಿ ತಿರುಗಾಡ್ತಾ ಇದ್ದರೆ, ಅನುಮಾನಾಸ್ಪದ ವಸ್ತುಗಳು ಕಂಡು ಬಂದರೆ ಅವುಗಳನ್ನ ತಕ್ಷಣ ಸ್ಥಳೀಯವಾದಂಥ ಪೊಲೀಸ್ನವ್ರಿಗೆ ಮಾಹಿತಿಗಳನ್ನ ಶೇರ್ ಮಾಡ್ಕೊಳ್ಳೋದ್ರ ಮುಖಾಂತರ, ನಮಗೇನು ಅದು ಸಂಬಂಧಪಟ್ಟದ್ದಲ್ಲ ಅಂತ ಸುಮ್ಮನೆ ಇರಬಾರ್ದು, ಎಚ್ಚರಿಕೆ ಇರಬೇಕು. ಶಾಲಾ ಕಾಲೇಜುಗಳ ಮಟ್ಟದಲ್ಲೂ ಶಾ ಮಕ್ಕಳು ಎಲ್ಲ ಓದ್ತಾ ಇರ್ತಾರೆ, ಎಲ್ಲ ಕಡೆನೂ ಇಂಥ ದುಷ್ಟ ಮನಸ್ಸುಗಳು ತಲೆ ಹಾಕೋದ್ರಿಂದ ನಾವು ದೇಶದ ಜನ ನಮ್ಮ ಕುಟುಂಬಗಳ ಜೊತೆಗೆ ದೇಶದ ನಾವು ಕೂಡ ಒಂದು ರೀತಿಲಿ ಸೈನಿಕರೇ ಪೊಲೀಸ್ನವರೇ ಬರಬೇಕು, ಸೈನಿಕರೇ ಬರಬೇಕು ಅಂತ ಕಾಯ್ದೆನೇ ನಮ್ಮ ಜವಾಬ್ದಾರಿಗಳನ್ನು ಅರಿತು ಇಂಥ ಮನಸ್ಥಿತಿ ಇರ್ತಕ್ಕಂಥ ಅಥವಾ ಇಂಥ ಗುಂಪುಗಳಿಗೆ ನಾವು ಅನ್ನೋ ಇಂಥ ಇಂಥವ್ರ ವಿರುದ್ಧ ಯಾವಾಗಲೂ ಜಾಗೃತರಾಗಿರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರಿಂದ ಯಾರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ನ್ಯಾಯಾಲಯಗಳಲ್ಲೂ ಕೂಡ ಎಂದಿನಂತೆ ಕಾರ್ಯಕಲಾಪಗಳು ನಡೀತಾ ಇವೆ. ಇದರಿಂದ ಯಾರೂ ಕೂಡ ಆತಂಕಕ್ಕೆ ಒಳಗಾಗುವಂಥ ಆ, ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆಯವರು ಕೂಡ ಸೂಕ್ತವಾದ ಭದ್ರತಾ ಕ್ರಮವನ್ನು ತಗೊಂಡಿದ್ದಾರೆ. ಎಲ್ಲ ನ್ಯಾಯಾಲಯಗಳಲ್ಲೂ ಇತ್ತೀಚೆಗೆ ಪ್ರತಿ ನ್ಯಾಯಾಲಯಗಳಲ್ಲೂ ಕೂಡ ತಾಲೂಕು ನ್ಯಾಯಾಲಯಗಳಿರ್ಬೋದು, ಜಿಲ್ಲಾ ನ್ಯಾಯಾಲಯಗಳಿರ್ಬೋದು, ಉಚ್ಚ ನ್ಯಾಯಾಲಯಗಳಿರ್ಬೋದು, ಸಿ ಸಿ ಕ್ಯಾಮ್ರಾಗಳನ್ನ ಎಲ್ಲ ಕಡೆ ಅಳವಡಿಸಿದ್ದಾರೆ. ಇಂಥ ಈ ಯಾರು ಈ ಈ ರೀತಿ ಬೆದರಿಕೆ ಮಾಡಿದ್ದಾರೆ ಅವ್ರದ್ದು ತನಿಖೆ ಮಾಡಿ ಅವ್ರನ್ನ ಆ, ಆದಷ್ಟು ಬೇಗ ಶೀಘ್ರಗತಿನಲ್ಲಿ ಕಂಡಿಡಿದು ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸದಲ್ಲಿ ಈ ಪೊಲೀಸ್ ಇಲಾಖೆಯನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.